ಚಿಕ್ಕಮಗಳೂರು ನಗರದ ಗಿರಿ ರಸ್ತೆಯಲ್ಲಿನ ಪಾಲಿಟೆಕ್ನಿಕ್ ಕಾಲೇಜ್ ಎದುರುಗಡೆ ಸರ್ಕಲ್ ಅನ್ನ ಮಾಜಿ ಸಂಸದ ದಿವಂಗತ DC ಶ್ರೀಕಂಠಪ್ಪನವರ ಹೆಸರಲ್ಲಿ ಸರಳವಾಗಿ ಉದ್ಘಾಟನೆ ಮಾಡಲಾಯಿತು. ಈ ಸರ್ಕಲ್ಗೆ DC ಶ್ರೀಕಂಠಪ್ಪನವರ ಹೆಸರನ್ನ ಇಡಬೇಕು ಅನ್ನೋದು ಮಾಜಿ ಸಚಿವ PRAMOD MADHVARAJ ಅವರ ಕನಸಾಗಿತ್ತು. ಹಾಗೆಯೇ ಈ ಸರ್ಕಲ್ನಲ್ಲಿ ಶ್ರೀಕಂಠಪ್ಪನವರ ಪ್ರತಿಮೆಯನ್ನ ಕೂರಿಸಬೇಕು ಅನ್ನೋ ಮಹತ್ವಾಕಾಂಕ್ಷೆ ಕೂಡ ಇತ್ತು. ಆದರೆ ಅಧಿಕಾರಿಗಳು ಈ ಸರ್ಕಲ್ಗೆ ಕೇವಲ DC ಶ್ರೀಕಂಠಪ್ಪನವರ ಹೆಸರಿಡಲು ಅನುಮತಿ ನೀಡಿದ್ರು. ಸರ್ಕಲ್ನಲ್ಲಿ ಮೂರ್ತಿಯನ್ನ ಪ್ರತಿಷ್ಠಾಪಿಸಲು ವಿರೋಧ ವ್ಯಕ್ತಪಡಿಸಿದ್ರು. ಸುಪ್ರೀಂ ಕೋರ್ಟ್ ಆದೇಶ ಇರೋದ್ರಿಂದ ಪ್ರತಿಮೆ ಇಡುವಂತಿಲ್ಲ ಅಂತ ವಿರೋಧ ವ್ಯಕ್ತಪಡಿಸಿದ್ದರಿಂದ ಶ್ರೀಕಂಠಪ್ಪನವರ ಪ್ರತಿಮೆಯನ್ನ ಅವರ ಕುಟುಂಬಕ್ಕೆ PRAMOD MADHVARAJ ಹಸ್ತಾಂತರ ಮಾಡಿದ್ರು. ಆದರೆ ಪ್ರತಿಮೆ ಇಡಲು ಅವಕಾಶ ಕೊಡದಿದ್ದಕ್ಕೆ ಅಸಮಾಧಾನ ವ್ಯಕ್ತಪಡಿಸಿದ್ರು.
ಮೂಡಿಗೆರೆ ಇರ್ಬೋದು, ಶೃಂಗೇರಿ ಇರ್ಬೋದು, ಚಿಕ್ಕಮಗಳೂರು ಕ್ಷೇತ್ರದಲ್ಲಿ ವ್ಯಾಪಕವಾಗಿ ತಳಮಟ್ಟದ ಕಾರ್ಯಕರ್ತರನ್ನ, ಜನರನ್ನ ಭೇಟಿ ಮಾಡುವಂಥ ಸಂದರ್ಭದಲ್ಲಿ ಎಲ್ಲ ಜನ ಹೇಳಿದ್ದೇನು ಅಂದರೆ, ಶ್ರೀಕಂಠಪ್ಪನವರ ನಂತರ ನಮಗೆ ಒಳ್ಳೆ ಎಂ ಪಿ ಸಿಕ್ಕಿಲ್ಲ, ಶ್ರೀಕಂಠಪ್ಪನವರು ನಮ್ಮ ಹಳ್ಳಿಗೆ ಬಂದಿದ್ದಾರೆ, ನಮ್ಮ ಹಳ್ಳಿಗೆ ಏನಾದರೂ ಕೊಡುಗೆಯನ್ನು ಕೊಟ್ಟಿದ್ದಾರೆ, ನಾವು ಅವರ ಮನೆಗೆ ಹೋದರೆ ಅವರ ಹೆಂಡತಿಯ ಮೂಲಕವೇ ನಮಗೆ ಊಟ ಬಡಿಸ್ತಾರೆ, ಎಲ್ಲರನ್ನ ಪ್ರೀತಿಯಿಂದ ನೋಡ್ತಾರೆ, ಅತ್ಯಂತ ಸರಳ ಸಜ್ಜನಿಕೆಯ ವ್ಯಕ್ತಿ ಅಂತ ಜನ ನನಗೆ ಹೇಳಲಿಕ್ಕೆ ಶುರು ಮಾಡಿದಾಗ ನನಗೆಲ್ಲೋ ಒಂದು ಕಡೆಯಲ್ಲಿ ಅವರನ್ನು ಸರಿಯಾಗಿ ನಾವು ಚಿಕ್ಕಮಗಳೂರು ಜಿಲ್ಲೆಯವರು ಸ್ಮರಿಸಲಿಲ್ಲ ಎಂಬತಕ್ಕಂಥ ಒಂದು ಕೊರತೆ ನನಗೆ ಕಂಡಾಗ ನಾನು ಆಗಲೇ ತೀರ್ಮಾನ ಮಾಡಿದ್ದೆ, ನನಗೆ ಟಿಕೆಟ್ ಸಿಗಲಿ ಸಿಗದಿರಲಿ, ಅಧಿಕಾರ ಸಿಗಲಿ ಸಿಗದಿರಲಿ, ಚಿಕ್ಕಮಗಳೂರಿನ ನಗರ ಭಾಗದಲ್ಲಿ ಶ್ರೀಕಂಠಪ್ಪನವರ ಒಂದು ವೃತ್ತವನ್ನು ಸ್ಥಾಪಿಸಬೇಕು, ನಿರ್ಮಿಸಬೇಕು ಎಂಬತಕ್ಕಂಥ ಉದ್ದೇಶದಿಂದ ನಾನು ನಗರಸಭೆಗೆ ಅರ್ಜಿಯನ್ನು ಕೊಟ್ಟು ಅನು ನಗರಸಭೆಯ ಅನುಮತಿಯನ್ನು ಪಡೆದು ಈ ವೃತ್ತವನ್ನು ಇವತ್ತು ನಾವು ಮಾಡಿದ್ದೇವೆ. ಈಗ ಒಂದು ಎಡವಟ್ಟು ಏನಾಗಿದೆ ಅಂದರೆ, ನಾನು ಶ್ರೀಕಂಠಪ್ಪನವರ ಒಂದು ಮೂರ್ತಿಯನ್ನು ಅದರ ಮೇಲೆ ಸ್ಥಾಪಿಸಬೇಕು ಎಂಬತಕ್ಕಂಥ ಉದ್ದೇಶದಿಂದ ಪಶ್ಚಿಮ ಬಂಗಾಳದಿಂದ, ಕೋಲ್ಕತ್ತಾದಿಂದ ನಾನು ಒಂದು ಮೂರ್ತಿಯನ್ನು ತರಿಸಿದ್ದೇನೆ, ಮಾಡಿ ತರಿಸಿದ್ದೇನೆ. ಆದರೆ ನಿನ್ನೆಯ ದಿವಸ ಅಧಿಕಾರಿಗಳು ಆ ಮೂರ್ತಿಯನ್ನು ಸ್ಥಾಪನೆ ಮಾಡಲಿಕ್ಕೆ ಸುಪ್ರೀಂ ಕೋರ್ಟಿನ ಆದೇಶ ಇದೆ, ಅದು ಸ್ಥಾಪನೆ ಮಾಡಲಿಕ್ಕೆ ಆಗೋದಿಲ್ಲ ಎಂಬತಕ್ಕಂಥ ಆಕ್ಷೇಪವನ್ನು ಮಾಡಿದ್ದಾರೆ. ನಾನು ಯಾವಾಗಲೂ ಕಾನೂನಿಗೆ ತಲೆಬಾಗುವವ. ಆ ಮೂರ್ತಿಯನ್ನು ನಾವು ಇಲ್ಲಿಗೆ ತಂದಿದ್ದೇವೆ, ಆ ಮೂರ್ತಿಯನ್ನು ನಾವು ಇಲ್ಲಿ ಸ್ಥಾಪನೆ ಮಾಡೋದಿಲ್ಲ, ಆದರೆ ಶ್ರೀಕಂಠಪ್ಪನವರ ಕುಟುಂಬಕ್ಕೆ ಅದನ್ನು ಹಸ್ತಾಂತರ ಮಾಡಬೇಕು ಎಂಬತಕ್ಕಂಥ ಒಂದು ಸಂಕಲ್ಪವನ್ನು ನಾನು ಮಾಡಿದ್ದೇನೆ. ಈ ಅಧಿಕಾರಿಗಳು ಸುಪ್ರೀಂ ಕೋರ್ಟಿನ ಎಲ್ಲ ಆದೇಶವನ್ನು ಪಾಲನೆ ಮಾಡ್ತಾರಂತಿಲ್ಲ, ಆದರೆ ಈ ಒಂದು ವಿಚಾರದಲ್ಲಿ ಅಧಿಕಾರಿಗಳು ಆಕ್ಷೇಪ ಮಾಡಿದ್ದಾರೆ. ನಾನು ಅಧಿಕಾರಿಗಳಿಗೆ ಒಂದು ಕಿವಿ ಮಾತು ಹೇಳ್ತೀನಿ, ಸುಪ್ರೀಂ ಕೋರ್ಟ್ ಹೇಳಿದ ಎಲ್ಲ ಏನೆಲ್ಲ ಆದೇಶ ಇದೆ ಅದನ್ನೆಲ್ಲ ಪಾಲನೆ ಮಾಡ್ತಿದ್ರೆ ನಂದೊಂದು ಸಲ್ಯೂಟ್ ಇರ್ತಿತ್ತು. ಆದರೂ ಸ್ವಲ್ಪ ನೋವಾಗಿದೆ, ಆದರೂ ತೊಂದರೆ ಇಲ್ಲ, ನಾನು ಕಾನೂನಿಗೆ ಬರ್ತೀನಿ.
ಇವತ್ತು ಚಿಕ್ಕಮಗಳೂರಿನ ಇತಿಹಾಸದಲ್ಲಿ ಒಂದು ಒಳ್ಳೆಯ ಕೆಲಸ ಆಗಿದೆ. ಅದರಲ್ಲೂ ಕೂಡ ಮಧ್ವರಾಜ್ ಅವರ ಕುಟುಂಬದವರು, PRAMOD MADHVARAJ ಅವರು ಈ ವೃತ್ತವನ್ನು ಡಿ ಸಿ ಶ್ರೀಕಂಠ ಬರುವ ಒಂದು ನೆನಪಿಗೋಸ್ಕರ ಚಿಕ್ಕಮಗಳೂರಲ್ಲಿ ಸ್ಥಾಪನೆ ಮಾಡಿಸಿದ್ದಾರೆ. ಈ ವೃತ್ತಕ್ಕೆ ಒಂದು ಏನು ಹೆಸರಿರಲಿಲ್ಲ. ಇಲ್ಲೇನೊಂದು ಮಸಾಲೆ ದೋಸೆ ಹೋಟ್ಲಿದೆ, ಟೌನ್ ಕ್ಯಾಂಟೀನ್, ಅದು ಟೌನ್ ಕ್ಯಾಂಟೀನ್ ಸರ್ಕಲ್ ಅಂತಿದ್ರು, ಅಥವಾ ಧರ್ಮಪ್ರಕಾಶ ಚಂದ್ರೇಗೌಡರ ಪಾಲಿಟೆಕ್ಸ್ ಸರ್ಕಲ್ ಅಂತ. ಇವತ್ತಿಂದ ಇದು ಬದಲಾವಣೆ ಆಗಿದೆ. ಇನ್ಮೇಲೆ ಇದು ಡಿ ಸಿ ಶ್ರೀಕಂಠಪ್ಪರವರ ವೃತ್ತ ಅಂತ ಹೇಳಿ ಪ್ರಸಿದ್ಧಿಯಾಗಲಿದೆ. ಡಿ ಸಿ ಶ್ರೀಕಂಠಪ್ಪ ನಿಮಗೆಲ್ಲ ಗೊತ್ತಿರುವ ಹಾಗೆ ಮೊಟ್ಟ ಮೊದಲ ಬಿ ಜೆ ಪಿಯ ಲೋಕಸಭಾ ಅಧ್ಯಕ್ಷರಾಗಿದ್ದರು, ಸದಸ್ಯರಾಗಿದ್ದರು. ಅವರು ಬಹಳ ಉತ್ತಮವಾದಂಥ ಕೆಲಸವನ್ನು ಮಾಡಿದ್ದಾರೆ. ಪ್ರಾಮಾಣಿಕಕ್ಕಾಗಿ ಅವ್ರ ಹೆಸರು ಹೇಳ್ತಿದ್ರು. ನಾವೆಲ್ಲ ಇಬ್ಬರು ವ್ಯಕ್ತಿಗಳನ್ನು, ರಾಜ್ಯ ವ್ಯಕ್ತಿಗಳು ಚಿಕ್ಕಮಗಳೂರಿನಲ್ಲಿ, ಒಬ್ಬರು ಮಲೆನಾಡ ಗಾಂಧಿ ಅಂತ ಹೇಳ್ತಿದ್ವಿ ಗೋವಿಂದೇಗೌಡರಿಗೆ, ಇನ್ನೊಬ್ಬರು ಇಲ್ಲಿ ಬಯಲುಸೀಮೆ ಗಾಂಧಿ ಅಂತ ಶ್ರೀಕಂಠಪ್ಪನವ್ರು ಹೇಳಿದ್ರು. ಹಾಗೆ ಅವರು ಬಾಳಿ ಬದುಕಿದ್ರು, ಇನ್ನೊಬ್ಬ ರಾಜಕೀಯ ವ್ಯಕ್ತಿಗೆ ಮಾದರಿಯಾಗಿದ್ದಾರೆ.
ಈ ಚಿಕ್ಕಮಗಳೂರು ಮಹಾನಗರದಲ್ಲಿ ಈ ಸ ವೃತ್ತಕ್ಕೆ ನಮ್ಮ ತಂದೆಯ ಹೆಸರನ್ನು ಇಡು ಇಟ್ಟು ಇಡೋದ್ರ ಮೂಲಕ ಅವರ ಸೇವೆಯನ್ನು ಗುರುತಿಸಿ ಪ್ರಮೋದ್ ಮ ಮಧ್ವರಾಜ್ ಅವರು ಅವರಿಗೆ ಗೌರವವನ್ನು ಅರ್ಪಣೆ ಮಾಡಿದ್ದಾರೆ. ಅದಕ್ಕೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೀನಿ. ಅಟಲ್ ಬಿಹಾರಿ ವಾಜಪೇಯಿ ಅವರು ಸುಮಾರು ನಲವತ್ತು ವರ್ಷದ ಹಿಂದೆ ಭಾರತೀಯ ಜನತಾ ಪಕ್ಷವನ್ನು ದೇಶದಲ್ಲಿ ಪ್ರಾರಂಭ ಮಾಡಿ ದೇಶದಾದ್ಯಂತ ಬೆಳೆಸಿದರು. ಆದರೆ ನಮ್ಮ ತಂದೆ ಚಿಕ್ಕಮಗಳೂರು ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಕ್ಷವನ್ನು ಉತ್ತಿ ಬಿತ್ತಿ ಹೆಮ್ಮರವಾಗಿ ಬೆಳೆಸಿ ಭಾರತೀಯ ಜನತಾ ಪಕ್ಷವನ್ನು ಕಟ್ಟಿದರು. ತಮ್ಮ ಸರಳ ಸಜ್ಜನಿಕೆ, ನೇರ ನಡೆನುಡಿ, ಪ್ರಾಮಾಣಿಕತೆ, ದಿಟ್ಟತನದಿಂದ ಸಮಾಜಮುಖಿ ಕೆಲಸಗಳನ್ನು ಮಾಡಿ ಸಮಾಜ ಸೇವೆಯನ್ನು ಮಾಡಿ ಮೂರು ಬಾರಿ ಸಂಸದರಾಗಿ ಆಯ್ಕೆಯಾಗಿದ್ದರು. ಅವರು ಸಂಸದರಾಗಿ ಆಗಿದ್ದಾಗ ಶ್ರೀಕಂಠಪ್ಪನವರು ದಿನಪತ್ರಿಕೆಗಳಲ್ಲಿ ಸಮಾ ರಾ karnataka ರಾಜ್ಯಾದ್ಯಂತ ಸಮೀಕ್ಷೆ ನಡೆಸಿದರು. ಜನಪ್ರಿಯ ಸಂಸದರ ಸಮೀಕ್ಷೆ ಮಾಡಿದಾಗ ಪ್ರಥಮ ಸ್ಥಾನವನ್ನು ಗಳಿಸ್ಕೊಂಡು ಜನಪ್ರಿಯ ಸಂಸದ ಅಂತ ಹೇಳಿ ಆ ಪ್ರಥಮ ಸ್ಥಾನವನ್ನು ಗಳಿಸ್ಕೊಂಡು ಪ್ರಶಂಸೆಗೆ ಪಾತ್ರರಾದರು.
ಪ್ರತಿಮೆಯನ್ನ ಇಲ್ಲಿ ಇಡ್ಲಿಕ್ಕೆ ಬಿಡ್ತಿಲ್ಲ ಅನ್ನೋದೇನಾದ್ರು ಬೇಜಾರ ಇದೆಯಾ ಅನ್ನೋದು?
ಆಯಿತು, ಬೇಜಾರಾಯಿತು. ನಾವು ಬಂದ ತಕ್ಷಣ ನೋಡಿದ್ವಿ. ನಿನ್ನೆ ಅವರು ಫೋಟೋ ಕಳಿಸಿದ್ರು ನಮಗೆ ವಾಟ್ಸಪ್ಪಲ್ಲೊಂದು, ಅದನ್ನು ಮೂರ್ತಿ ಇಟ್ಬಿಟ್ಟು ಅದಕ್ಕೆ ಕವರ್ ಮಾಡಿದರು, ಇವತ್ತು ಅನಾವರಣ ಮಾಡಬೇಕು ಅಂತ. ನಾನು ಅಲ್ಲಿ ಬರ್ತಾ ಇದ್ದಂಗೆ ನೋಡಿದಾಗ ಏನಪ್ಪ ಮೂರ್ತಿನೇ ಇಲ್ವಲ್ಲ, ಯಾರೋ ಏನೋ ಹೇಳಿದ್ರಲ್ಲಿ ಕಾಂಟ್ರವರ್ಸಿ ಆಗಿದೆ ಅಂತ. ಆಮೇಲೆ ನಾವು ಫೋನ್ ಮಾಡಿದಾಗ ಇಲ್ಲ ನಡೆಯುತ್ತೆ ಬನ್ನಿ, ಇರಿ ಇರಿ ಅಕ್ಕ ಇರಿ ಅಕ್ಕ ಅಂತ ಪ್ರಮೋದ್ಜಿ ಅವರ ಅನುಯಾಯಿಗಳು ನನಗೆ ಫೋನಲ್ಲಿ ಹೇಳಿದರು. ಸೊ ನಾವು ಐದು ಕಾಲ್ಗೆ ಬಂದಿದ್ವಿ, ಅಲ್ಲಿ ಕಾಯ್ತಾ ಇದ್ವಿ. ಇವಾಗ ಅದು ಆಗಲಿಲ್ಲ ಅನ್ನೋದು ನನಗೆ ಬೇಜಾರಿದೆ. ಆದರೂ ಕಾನೂನಿಗೆ ನಾವು ತಲೆಬಾಗಲೇಬೇಕು, ಅದನ್ನು ಪಾಲಿಸಲೇಬೇಕು.
ಇದು public impact, ಜನಶಕ್ತಿಯೇ ನಿರ್ಣಾಯಕ.